ಕೋ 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 ಕೋ. ಈ ಹಾಳಾದು ಕೋಳಿ ಎಲ್ಲೋಯ್ತು ಅಂತ ಗೊತ್ತಾಯ್ತಾ ಇಲ್ವಲ್ಲ? ಹಾಂ, ಅರ್ಧಂಡು ಹುಂಜಾಯ್ತು. ಆ ದಿನಲುವೇ ನಮ್ಮನೆ ತವೇ ಆ ತಟ್ಟಿಲಿ ಬಂದು ಮಲ್ಕೋತಾ ಇದ್ದಿದ್ದು ಇವತ್ತು ಎಲ್ಲೋಯ್ತು ಏನೋ ಗೊತ್ತಾಯ್ತಲ್ವಲ್ಲ. ನಿನ್ನೆ ಮಧ್ಯಾಹ್ನ ನೋಡಿದ್ದು ಕೋಳಿನ, ಹಾಂ, ಇದುವರೆಗೂ ಕಾಣ್ತಾ ಇಲ್ಲ ಅಂದರೆ ಯಾವಳೋ ಎಪೆಸ್ ಗಿಪೆಸ್ ಮಾಡಿರಬೇಕು ಅಂತ ಅಂತೀನಿ. ನಮ್ಮೂರಾಗೆ ಇತ್ತೀಚೆಗೆ ಈ ಕೋಳಿ ಕಳ್ಳರು ಕುರಿ ಕಳ್ಳರು ಇವರೇ ಜಾಸ್ತಿ ಆಗ್ಬಿಟ್ಟವ್ರೆ. ಹೆಂಗಿದ್ರೂ ನಾಡಿಕೆ ಭಾನುವಾರ ಐತೆ, ಕುಯ್ಕೊಂಡು ತಿನ್ನುಮ ಅಂತ ಯಾವಳೋ ಬಿನ್ನಾಡ್ಗಿತೀನಿಯ ಕತ್ಕೊಂಡು ಹೋಗಿರ್ಬೇಕು ಅಂತೀನಿ. ಹಾಂ, ಇಲ್ಲ ಅಂದರೆ ಎಲ್ಲೋದದು ಪಾಪ ಕೋಳಿ? ಹಾಂ, ಇವ್ರ ದಿನದಿಂದ ಸಾಕಿದ್ದೀನಿ ನಾನು. ಹಾಂ, ದಿನವ ನಮ್ಮನೆ ಹತ್ರನೇ ಬಂದು ಇದ್ದಿತ್ತು. ಹಾಂ, ಇವತ್ತಿಲ್ಲ ಅಂತಂದರೆ ಎಲ್ಲೋದಿದ್ದದು ಅಂತ ಹೇಳೋಣ. ಕೊಟ್ಕೆಲೆಯ ಬಂದು ಕುತ್ಕೋತಿತ್ತಪ್ಪ. ಮಾಡ್ತೀನಿ ಮಾಡ್ತೀನಿ ಮಾರಿ ಹಬ್ಬವ, ಅದು ಯಾವಳು ಎತ್ಕೊಂಡು ಹೋಗೋಳೆ ಸಿಗ್ಲಿ ನನ್ನ ಕೈಗೆ ಅವಳ ಅಜ್ಜಿ ಅವಳು. ಮಾಡ್ತೀನಿ ಇವತ್ತು. ಜುಟ್ಟಿಟ್ಕೊಂಡು ಬಗ್ಸಿ ಹೊಡೆದೆ ಅಂದರೆ ನಮ್ಮ ಮನೆ ತಾವು ತಗೊಬಂದು ಕೋಳಿ ಬಿಟ್ಬಿಟ್ಟು ಹೋಗ್ಬೇಕು ಅವಳು ಆಟೆಯ. ಇಲ್ಲ ತಿಂದು ಗಿಂದು ಹಾಕಿದರೆ ಇನ್ನೇನು ಬಿಡೋದಿಲ್ಲ ನಾನು. ಆ ಬಗ್ಸಿ ಎಲ್ಲ ಕಕ್ಕಿಸ್ಬಿಡ್ತೀನಿ ಅವಳ ಹತ್ರ. ಮಾಡ್ತೀನಿ ಅವಳಿಗೆ ಅವಳು ಯಾವಳು ಎತ್ಕೊಂಡು ಹೋಗೋಳೆ ಅಂತ. ಇವಳೇ ಯಾರೋ ನಮ್ಮ ಪಕ್ಕದ ಬೀದಿಯವಳೆ ಯಾವಳೋ ಮಾಡಿರ್ಬೇಕು ಈ ಕೆಲಸವ. ಇನ್ಯಾರು ಬಂದರು ನಮ್ಮ ಮನೆ ಹತ್ರವ? ನೆನ್ನೆ ಸಂಜೆಗೆ ತಾನೇ ನೋಡಿವ್ನಲ್ಲ ಆ ಕೋಳಿಯ, ಆಗ್ಲೇ ಇಲ್ಲ ಅಂದರೆ ಏನು ಹೇಳೋಣ? ಹಾಂ, ಈ ಊರಲ್ಲಿ ಕೋಳಿನೇ ಹಿಂಗೆ ಕಳ್ತನ ಮಾಡ್ತಾರಲ್ಲ, ಚಿನ್ನ ಬೆಳ್ಳಿ ಇಟ್ಕೊಂಡಿದ್ರೆ ಇನ್ನೇನು? ಹಾಂ, ಬಿಡೋದೇ ಇಲ್ಲ, ಜನರನ್ನೇ ಸಾಯಿಸ್ಬಿಟ್ಟು ಆಮೇಲೆ ಚಿನ್ನ ಬೆಳ್ಳಿ ಎತ್ಕೊಂಡು ಹೋಗ್ಬಿಡ್ತಾರೆ ಇವರು. ಅಂಥರೇ ಇರ್ತಾರೆ ಈ ಊರಲ್ಲಿ ಮಾತ್ರವ. ದಿನವ ಹೆಂಗೋ ಸಂಜೆ ಹೊತ್ತು ನಾನು ನೋಡ್ತಾ ಇದ್ದೆ, ಹಾಂ ಬಂದೈತಾ ಕೋಳಿ ಹೆಂಗೆ ಅಂತ ನೋಡಿ ಆಮೇಕೆ ಕೋಟ್ಗೆ ಬಾಗ್ಲಾಕ ಬರ್ತಾಯಿದ್ದೆ. ನಿನ್ನೆ ಸಹ ನೋಡೋಕ್ಕಾಗಲಿಲ್ಲ ನಾನು. ಈ ನಮ್ಮ ಮನೇದು ಅದು ಎಲ್ಲಿ ಕುಡ್ಕೊಂಡು ಅದು ಏನು ಮಾಡ್ತಿತ್ತೋ ಏನೋ, ಆ ನೋಡೇ ಇಲ್ವಲ್ಲ. ಥೋ, ಆ ಅನ್ಯಾಯವಾಗಿ ಅಷ್ಟು ಚೆಂದಾಗಿ ಸಾಕಿದಿದ್ದು ಆ ಕೋಳಿ ಇಲ್ಲ ಅಂದರೆ ಏನು ಗತಿ? ಹಾಂ, ಬಂಗಾರದಂಗೆ ಸಾಕಿವ್ನಿ ನನ್ನ ಕೋಳಿಯ. ಹಾಂ, ಅವಳು ಯಾವಳೋ ತಿನ್ಕೊಂಡು ಹೋಗಿ ಬಿಟ್ಬಿಟ್ಟೆನಾ ನಾನು? ನೋಡೋಣ ನೋಡೋಣ, ಪಕ್ಕದ ಬುದಿಲಿ ಒಂದು ಎರಡು ಸರಿ ಓಡಾಡಿದ್ರೆ ಗೊತ್ತಾಯ್ತದೆ. ಆ ಕೋಳಿ ಯಾವಳಾದರೂ ಇಟ್ಕೊಂಡಿದ್ರೆ ಅದು ಮಾಡೋ ಸದ್ಗೆಯ ಗೊತ್ತಾಗೋಯ್ತದೆ ನನಗೆ. ನೋಡ್ಕೊ ಬರುವ ಮೊದಲು. ಹಾಂ, ಸಿಕ್ಕಿಲ್ಲ ಅಂದರೆ ಇರೋದು ಇವಳಿಗೆ. ಯಾವಳು ತಿಂದಾಕೊಳ್ಳೋ. ಹಾಂ, ಅವಳಿಗೈತೆ ಇವತ್ತು ಮಾರಿ ಹಬ್ಬ. ಯುಗಾದಿ, ಮಾರ್ನಮಿ, ದೀಪಾವಳಿ ಎಲ್ಲನೂ ಇವತ್ತೇ ಮಾಡಿಸ್ಬಿಡ್ತೀನಿ ಅವಳಿಗೆ. ಬಿಟ್ಟೆನ ನಾನು? ನನ್ನ ಸವಾಸಕ್ಕೆ ಬಂದರೆ ಬಿಟ್ಬಿಟ್ಟೆನಾ ಅವಳನ್ನ? ಹಾಂ, ಗಂಡಸ್ರಂತೂ ಇಂಥ ಕೆಲಸ ಮಾಡೋಕ್ಕಿಲ್ಲ, ಕೋಳಿ ಕತ್ಕೊಂಡು ಹೋಗೋದು ಅದು ಇದು ಅಂತ. ಹೆಂಗಸ್ರೇ ಹಿಂಗೆ ಮಾಡೋದು. ಥೋ, ಅದೇನು ಜನಗಳು ಏನೋ ಕಣಪ್ಪ. ಅಯ್ಯೋ, ಹಾಂ, ಕೋಳಿನವೇ ಕತ್ತಿಂದಾರಾ? ಹಾಂ, ಪ್ಯಾಟಿಗೆ ಹೋದರೆ ಇನ್ನೂರು ರೂಪಾಯಿ ಕೊಟ್ಟರೆ ಒಂದು ಕೆ ಜಿ ಕೋಳಿ ಕೊಡ್ತಾರೆ. ಹಾಂ, ಅಂಥದ್ರಲ್ಲಿ ಕದ್ದು ಕದ್ದು ತಿಂತಾರಲ್ಲ, ಅವ್ರಿಗೆ ನಾಚಿಕೆ ಆಗಲ್ವೋ ಏನೋಪ್ಪ.
ಅಜ್ಜಿ ಅಜ್ಜಿ ಏನ್ ಮಾಡ್ತಾ ಇದೀಯ ಅಜ್ಜಿ? ಇದು ಯಾಕಜ್ಜಿ ಯಾರಿಗೋ ಬೈಕೊಂಡು ನಿಂತಿದ್ಯಾ?
ಏ ಬಾರ್ಲ ಪಾಪ, ಏ ನಿಮ್ಮ ಅಪ್ಪರಂಗೆ ನಿಮ್ಮ ತಾತನಂಗೆ ನೀನುವೇ ಸೋಮಾರಿ ಸಿದ್ಧ ಆಗ್ಬಿಟ್ಟಿದ್ಯಾ ನೋಡು. ಹಾಂ,
ಅಯ್ಯ ಅಜ್ಜಿ, ಅದು ಯಾರಿಗೋ ಬೈಕೊಂಡು ನಿಂತಿದ್ದವಳು ನೀನು, ಅದ್ಯಾಕೆ ನನಗೆ ಬೈತಾ ಇದೆಯಲ್ಲ ಇವಾಗ? ಏನಾಯ್ತು ಹೇಳು?
ಏನಿಲ್ಲ ಕಂಡ ಪಾಪ, ಆ ನಮ್ಮ ಕೋಳಿ ಇತ್ತಲ್ಲ ಮುಂಜ, ಆ ಅದು ಎಲ್ಲವ ಬೆಳಿಗ್ಗಿಂದವ ಕಾಣ್ತಾ ಇಲ್ಲ ನೋಡು. ಆ ನಿನ್ನೆ ರಾತ್ರಿನೂ ನೋಡಿಲ್ಲ ನಾನು, ಮಧ್ಯಾಹ್ನನೇ ನೋಡಿದ್ದು, ರಾತ್ರಿ ಸನವೇ ನೋಡಿಲ್ಲ, ರಾತ್ರಿ ಸಿನ್ನವೂ ಕಾಣ್ತಾ ಇಲ್ಲ ಕಣ್ಲ. ಅದು ಯಾರು ಏನು ಎತ್ಕೊಂಡು ಹೋದ್ರೆ ಏನೋ ಗೊತ್ತಾಯ್ತಾ ಇಲ್ಲ ಕಣ್ಲ ಪಾಪ. ಅದಕ್ಕೆ ನನಗೆ ಸಿಟ್ಟತ್ತಿ ಬೈಕೊಂಡು ನಿಂತಿದ್ದೆ ಅತ್ತಾಗಿ. ಏನು ಮಾಡೋದು ಹೇಳು? ಊರಲ್ಲಿ ಕೋಳಿ ಕಳ್ಳರು ಸಿಕ್ಕಾಪಟ್ಟೆ ಆಗೋಗೋರ್ ಕಣ್ಲ. ಏ ಪಾಪ, ನೀನಾದ್ರೂ ಸಂಜೆ ಹಂಗೆ ಬಂದು ನೋಡ್ಬೇಕಲ್ವೇನ್ಲ? ಆ ನಿಮ್ಮ ಅಪ್ಪನೂ ನಿಮ್ಮ ತಾತನೂ ಅಂತವೇ ಜವಾಬ್ದಾರಿ ತಗೊಳಕ್ಕಿಲ್ಲ. ಆ ಮನೇಲಿ ಏನಾಗೈತೆ ಎಂತಾಗೈತೆ, ಕುರಿಗಳೇನು, ಆ ಕೋಳಿ ಏನಾಗವೆ, ದನಗಳೇನಾಗವೆ, ಏನೂ ನೋಡೋಕ್ಕಿಲ್ಲ. ಆ ನೀನಾದ್ರೂ ಬಂದು ನೋಡ್ಬೇಕಲ್ವೇನ್ಲ ಪಾಪ? ಆ
ಏ ಅಜ್ಜಿ, ನನಗೇನು ಗೊತ್ತಜ್ಜಿ, ದಿವಸನೂ ನೀನೇ ತಾನೇ ಬಂದು ನೋಡ್ತಾ ಇದ್ದಿದ್ದು. ಸಂಜೆ ಹೊತ್ತು ಬರ್ತಿದ್ದೆ, ಕೋಳಿ ಎಲ್ಲ ಅವೇ ಹಂಗೆ ಹಿಂಗೆ ಅಂದ್ಕೊಂಡು ಮಾತಾಡ್ಕೊಂಡು ನೋಡ್ಕೊಂಡು ಬರ್ತಾ ಇದ್ದೆ. ಅದಕ್ಕೆ ನೆನೆ ಸಾನುವೇ ನೋಡಿರ್ಬೇಕೇನೋ ಅಂದ್ಕೊಂಡು ಸುಮ್ಮನೆ ಅದೇ ಕಣಜ್ಜಿ, ಇಲ್ಲ ಅಂದರೆ ನಾನು ಬಂದು ನೋಡ್ತಿರ್ಲಿಲ್ವಾ? ಅದ್ಯಾಕಂಗೆ ಅಪ್ಪನೂ ತಾತನೂ ಕುಡ್ತಾರೆ ಕುಡಿತಾರೆ ಅಂತ ನನಗೂ ಕುಡ್ಕ ಕುಡ್ಕ ಅಂತ ನನಗೂ ಬೈತೀಯಲ್ಲ ಅಜ್ಜಿ ನೀನು. ಏಯ್, ನಾನೇನು ಕುಡಿಯೋಕೋದೇನ ಅವ್ರ ಥರವಾ?
ಇಲ್ಲ ಕಣ್ಲೆ ಪಾಪ, ನೀನೇನು ಕುಡಿತೀಯ ಅಂತ ಬೈತಾವನ ನಾನು? ಆ ನಿಮ್ಮ ಅಪ್ಪನಂಗೆ ಜವಾಬ್ದಾರಿ ಕಲೀಲಿಲ್ವಲ್ಲ ನೀನುವೇ, ಅದಕ್ಕೆ ಬೇಜಾರಾಯ್ತಿತ್ತು ನನಗೆ. ಎಲ್ಲ ಜವಾಬ್ದಾರಿನೂ ನಾನು ನಿಮ್ಮ ಅಮ್ಮನೆಯ ಮಾಡಬೇಕು ಅಂದರೆ ಹೆಂಗೆ ಹೇಳು?
ಆಯ್ತು ಬುಡಜ್ಜಿ, ಇನ್ಮೇಲಿಂದ ವಾ ಸಂಜೆ ತಗೋ ನಾನು ಹೆಂಗಿದ್ರು ಆಟಾಡಕ್ಕೆ ಹೋಗಿರ್ತೀನಲ್ಲ, ಅಲ್ಲಿಂದ ಬಂದು ಒಂದು ಕಿತ ಮುಖ ಗಿಕ ಎಲ್ಲ ತೊಳ್ಕೊಂಡು ಬಂದು ಆ ಕುರಿ ದನ ಎಲ್ಲಾದ್ನೂ ಕೋಳಿ ಎಲ್ಲಾದ್ನೂ ನೋಡ್ಕೊಂಡು ಹೋಗ್ತೀನಿ ಕಣಜ್ಜಿ. ಅದಂಗಿರ್ಲಿ ಅಜ್ಜಿ, ಬರೀ ನನಗೆ ಬೈದಿದ್ದಾಯ್ತು ಕಣಜ್ಜಿ ನೀನು. ಆ ಕೋಳಿ ಏನಾಯ್ತು ಅಂತ ನೋಡ್ದೇನಜ್ಜಿ? ಆ ಪಾಪ ನಮ್ಮ ಮುಂಜ ಅಷ್ಟು ದೊಡ್ಡದಿತ್ತಲ್ಲ, ನಮ್ಮ ಮುಂಜ ನೋಡಿದ್ರೆ ಬೇರೆ ಕೋಳಿಗಳೆಲ್ಲವ ಓಡೋಯ್ತಾ ಇತ್ತು ಕಣಜ್ಜಿ, ಹಂಗಿತ್ತು ನಮ್ಮ ಮುಂಜ. ಆ ಏನಾಯ್ತು ಅಂತ ಹೇಳೋಣ ಅದಕ್ಕೆ?
ಏನೋ ಕಣ್ ಪಾಪ ಗೊತ್ತಿಲ್ಲ, ಯಾವಳ ಬಿನ್ನಾಡ್ಗಿತಿ ಯಾವಳೋ ಎತ್ಕೊಂಡು ಹೋಗವಳೆ ಕಣ್ಲ. ಆ ನಾಳೆಗೆ ಭಾನುವಾರ ಐತೆ, ಆ ಚೆನ್ನಾಗಿ ಮಾಡ್ಕೊಂಡು ತಿನ್ಬಿಡುಮ, ದೊಡ್ಡ ಹುಂಜನೇ ಐತೆ, ಒಂದು ಎರಡು ಮೂರು ಕೆ ಜಿ ಬರ್ತದೆ ಅಂತ ಎತ್ಕೊಂಡು ಹೊಂಟೋಗೋಳೆ. ಹಾಂ ನೋಡುಮ ನೋಡುಮ, ಸಿಗಾಕತ್ತಾಳೆ. ಹಾಂ ಇವತ್ತಲ್ದಿರ ನಾಳೆ ಆದರೂ ಸಿಗಾಕಂಡೆ ಸಿಗಾಕತ್ತಾಳೆ. ಹಾಂ
ಏ ಅಜ್ಜಿ, ನಾನು ನೀನು ಕೊಕೊಕೋ ಕೊಕೊಕೋ ಅಂತಿದ್ದಲ್ಲ, ಕೋಳಿ ಹಿಡಿತಾ ಇದೆಯೇನೋ ಇವತ್ತು, ಆ ಕೋಳಿ ಸಾಂಬಾರು ಮಾಡ್ತಾರೇನೋ ಅಂತ ಅನ್ಕೊಬಿಟ್ಟಿದ್ದೆ ಕಣಜ್ಜಿ.
ಇಲ್ಲ ಈ ಪಾಪ, ಇವತ್ತು ಶನಿವಾರ ಅನ್ವೆಲ್ಲ, ಶನಿವಾರ ಎಂದಾದ್ರೂ ನಾವು ಬಾಡ್ ಬೇಯಿಸಿದೀವಲ್ಲ ಕೋಳಿ ಸಾಂಬಾರಂತೆ ಕೋಳಿ ಸಾಂಬಾರು. ನಾನು ಕೋಳಿ ಕಳ್ದೋಗೈತೆ ಅಂತ ನಾನು ಹುಡುಕ್ತಾ ಕೂತೀನಿ ಇಲ್ಲಿ, ಇವನಿಗೆ ನೋಡಿಲಿ ಕೋಳಿ ಸಾಂಬಾರು ಬೇಕಂತೆ. ಅದು ಯಾವಳ ಮನೆಯವ್ಳು ಮಾಡೋರು ಏನೋ ಕೋಳಿ ಸಾಂಬಾರು ನೋಡೋಣ ಬಾ, ಗೊತ್ತೈತದೆ.
ಹ್ಞೂ ಕಣಜ್ಜಿ, ಯಾರು ಎತ್ಕೊಂಡು ಹೋಗೋರು ಕಣಜ್ಜಿ, ಇಲ್ಲ ಅಂದ್ರೆ ಪಾಪ ನಮ್ಮ ಮುಂಜ ಆ ನಮ್ಮನೆ ತವೇ ಬತ್ತಾಯ್ತು ತಾನೇ.
ಹ್ಞೂ ಕಣ್ಲ ಪಾಪ, ನಮ್ಮ ಅಟ್ಟಿ ಬಿಟ್ಟು ಅದು ಎಲ್ಲಿಗೂ ಹೋಯ್ತಾ ಇರಲಿಲ್ಲ. ಹಾಂ ನಮ್ಮ ಮನೆ ತೇವೇ ಇರ್ತಿತ್ತು, ಹಾಂ ನಮ್ಮ ಮನೆ ಮುಂದೆನೇ ಮೇಯ್ತಿತ್ತು ಪಾಪ. ನಿನ್ನೆ ಸಹ ನಾನು ಮಧ್ಯಾಹ್ನ ನೋಡಿದೆ ಕಣ್ಲ, ಅದಾದ್ಮೇಲಿಂದ ಒಂದು ಕಿತನೂ ಕಾಣಲೇ ಇಲ್ಲ ಅದು. ನಾನು ಅನ್ಕಂಡೆ ಹೆಂಗಿದ್ರೂ ಬಂದು ಮಲಗಿರ್ತದಲ್ಲ ಅದು. ನಮ್ಮ ಕೊಟ್ಟಿಗೆ ಬಿಟ್ಟು ಎಲ್ಲಿಗೂ ಹೋಯ್ತಾ ಇರಲಿಲ್ಲ ಕಣ್ಣು ಪಾಪ. ಸಂಜೆಕಾದ ತಕ್ಷಣ ಕೊಟ್ಟಿಗೆಲೇ ಬಂದಿರೋದು, ಹಾಂ ಅಲ್ಲೇ ಇರ್ತಿತ್ತಪ್ಪ. ಏನು ಕತೆ ಅಂತ ಗೊತ್ತಿಲ್ಲ, ನಿನ್ನೆ ಸಿಂದವ ಕಾಣ್ತಾ ಇಲ್ಲ ನೋಡು. ಹಾಂ ಅದು ಯಾವಳು ಎತ್ಕೊಂಡು ಹೋಗೋಳೋ ಏನು, ಸಿಗಾಕಲ್ಲಿ ನನ್ನ ಕೈಲಿ ಇವತ್ತು ಬಜ್ಜಿ ಬಜ್ಜಿ ಮಾಡ್ಬಿಡ್ತೀನಿ ಅವಳಿಗೆ.
ಹ್ಞೂ ಕಣಜ್ಜಿ, ಬಿಡ್ಬಾರ್ದು. ಆ ಪಾಪನ ಮುಂಜ ಅಷ್ಟು ದೊಡ್ಡದಿತ್ತು, ಆ, ನಾವೇ ಒಂದಿನನೂ ಕುಯ್ಕೊಂಡು ತಿಂದಿಲ್ಲ ಇನ್ನೂ. ಹಾಂ, ಆಗಲೇ ಅದು ಹೆಂಗೆ ಎತ್ಕೊಂಡು ಹೋಗ್ಬಿಟ್ಲು ಅಂತೀನಿ. ಅದು ಯಾರು ಎತ್ಕೊಂಡು ಹೋಗೋರು ತೋರ್ಸಜ್ಜಿ, ಸರಿಯಾಗಿ ಡಿಶುಮ್ ಡಿಶುಮ್ ಅಂತ ಹೊಡೆದಾಕ್ಬಿಟ್ಟು ಕೋಳಿ ಕಿತ್ಕೊಬರೋ ನಡಿಯಜ್ಜಿ.
ಹ್ಞೂ ಕಣ್ಲ ಪಾಪ, ಇವತ್ತಂತುವೇ ಮಾಡಿರಕ್ಕಿಲ್ಲ, ನಿನ್ನೆನೇ ಸಿಕ್ಕೈತವ್ರಿಗೆ ಕೋಳಿ. ಅಂದಾಜು ನಿನ್ನೆ ಮಾಡಿದ್ರೆ ಮಾಡಿರ್ತಾರೆ. ಆ ಸಾಂಬಾರ್ದು ಘಮ ಆದ್ರೂ ಬರ್ತದೆ, ಆ ಬೀದಿಲಿ ಓಡಾಡಿದ್ರೆ ಗೊತ್ತಾಯ್ತದೆ. ಇಲ್ಲ ಅಂದರೆ ಇವತ್ತು ಶನಿವಾರ ಅಲ್ವಾ, ಸಾಮಾನ್ಯವಾಗಿ ಯಾರ ಮನೇಲೂ ಮಾಡಿರಕ್ಕಿಲ್ಲ. ಶನಿವಾರ ಮಾಡಿದ್ರೂ ಸಿಗಾಕತ್ತಾರೆ. ಆ ಇಲ್ಲ ಅವ್ರ ಕೊಟ್ಕೆಲೋ ಎಲ್ಲಾದ್ರೂ ಮುಚ್ಕಿಚ್ಚಿ ಇಟ್ಕೊಬಿಟ್ಟವ್ರೆ ಅನ್ಸ್ತದೆ. ನೋಡುಮ ನಡಿ, ಹೋಗೊಂದ್ಸರಿ ಆ ಬೀದಿಲಿ ಓಡಾಡಿದ್ರೆ ಗೊತ್ತಾಯ್ತದೆ. ನಮ್ಮ ಕೋಳಿ ಕೂಗಾಡ್ತಿರ್ತದಲ್ಲ, ಆ ಸದ್ಗೆ ಆ ಕಣ್ಣಿಡ್ಕೊಬಿಡ್ತೀನಿ ನಾನು. ನಡಿ ನಡಿ, ಆ ಬೀದಿಲಿ ಒಂದು ಗೀತ ಓಡಾಡ್ಕೊಂಡು ಅದು ಯಾವಳ ಎತ್ಕೊಂಡವಳು ಅವ್ಳು ಗ್ರಾಚಾರ ಬಿಡಿಸ್ಬಿಟ್ಟು ಬರುವ ನಡಿ ಅತ್ತಿಗೆ. ಇವತ್ತು ಇವತ್ತು ಬಿಡಬಾರ್ದು ಕಂಡ್ಲ ಪಾಪ, ಚೆನ್ನಾಗಿ ಗ್ರಾಚಾರ ಬಿಡಿಸ್ಬಿಟ್ಟು ಆ ಜುಟ್ ಕಿಟ್ ಇಟ್ಕೊಂಡು ಬಾಕ್ಸ್ ಹೊಡೆದ್ಬಿಟ್ಟು ಬರ್ಬೇಕು ಅವಳಿಗೆ. ಆ ಹಿಂಗೆ ಕೋಳಿ ಕದ್ದವಳು ಮುಂದಕ್ಕೆ ಏನೇನು ಕದ್ದಿತ್ತಲ್ಲೋ ಏನೋ. ಆ ನಾವು ಹಂಗೆ ಚಿನ್ನಂಗೆ ಸಾಕಿರೋ ಕೋಳಿನ ತಗೊಂಡೋಗಿ ಹಿಂಗೆ ತಿನ್ಕೊಬಿಟ್ರೆ ಏನು ಮಾಡೋದು ಹೇಳು? ಆ
ಹ್ಞೂ ಕಣಜ್ಜಿ, ಬಿಡ್ಬಾರ್ದು ಬಿಡ್ಬಾರ್ದು ಇಂಥವ್ರನ್ನೆಲ್ಲವ ಚೆನ್ನಾಗಿ ಜಜಾಕ್ಬಿಡ ನನ್ನ ನಡಿಯಜ್ಜಿ. ಅತ್ತೆ ಏನಾಯ್ತತೆ ಇದು ಯಾಕೆ ಈಗ ನಿಂತ್ಕೊಂಡು ಇಬ್ರು ಜೋರ್ ಜೋರಾಗಿ ಬೈಕತ್ತಾ ಇದ್ದೀರಲ್ಲ, ಏನಾಯ್ತು? ಏನು ಮಾಡ್ದ ಇವನು? ಲೈ ಪಾಪ, ಏನ ತಲಾಟೆ ಮಾಡ್ದೆ ನೀನು? ಸುಮ್ಕೆನೆ ಇರಕ್ಕಿಲ್ಲ ಅಂತೀಯಲ್ಲ ನೀನು. ಹಾಂ, ದಿನ ಒಂದೊಂದು ತಲಾಟೆ ಮಾಡ್ತಿರ್ತೀಯ, ಅಜ್ಜಿ ಕೈಲಿ ಬೈಸ್ಕೊತಾ ಇರ್ತೀಯ, ದೊಡ್ಡವರು ಚಿಕ್ಕವರು ಅಂತ ನೋಡೋದಿಲ್ಲ, ಹಂಗೆ ಹಿಂಗೆ ಅಂತ ಮಾತಾಡ್ತೀಯ, ಬೈಸ್ಕೊತೀಯ. ಹಾಂ, ನಿಂಗೇನು ಬೈಸ್ಕೊಳ್ಳೋದೇ ಕೆಲಸ ಆಗೋಗೈತೆಲ್ಲ ಪಾಪ ನಿನಗೆ? ಹಾಂ, ಏಳ ಮಾತು ಒಂಚೂರು ಕೇಳಕ್ಕಿಲ್ವಲ್ಲ ನೀನು? ಅಪ್ಪ ಸರಿ ಇದ್ರೆ ತಾನೇ ಮಗ ಸರಿ ಇರಕ್ಕೆ. ಹಾಂ, ನಿಮ್ಮ ಅಪ್ಪ ಅಂತೂ ನನ್ನ ಮಾತು ಕೇಳಕ್ಕಿಲ್ಲ, ನೀನು ಹೆಂಗಾಗೋದಲ್ಲ ಪಾಪ. ಹಾಂ, ಒಂದು ಮಾತು ಕೇಳಕ್ಕಿಲ್ಲ, ಏನಿಲ್ಲ, ಏನಿಲ್ಲ ನಿಂದು ಕತೆ? ಹಾಂ, ಎಲ್ಲಿ ತಲಾಟೆ ಮಾಡಕ್ ಹೋಗಿದ್ಲಾ? ಹಾಂ, ಯಾರಿಗಾರು ಹೊಡ್ಗಿರ್ದು ಬಂದ ಹೆಂಗೆ? ಹಾಂ, ಅಜ್ಜಿನೂ ಮೊಮ್ಮಗನು ಎಲ್ಲ ಹೋಗಿ ಯಾರಿಗೂ ಹೊಡೆದು ಬರೋಣ ಅಂತಿದ್ದೀರಲ್ಲ, ಹಾಂ, ಯಾರಿಗಿರ್ದು ಹೊಡೆದು ಬಂದೆ, ಯಾರಿಗಾರ ಹತ್ರ ಗಲಾಟೆ ಮಾಡ್ಕೊ ಬಂದಲ್ಲ ನೀನು? ಹಾಂ, ಎಲ್ಲರೂ ಹೇಳ್ತಾರೆ ಆ ಜಯಕ್ಕ ನೋಡಿದ್ರೆ ಅಷ್ಟು ನಿಧಾನ ಮನ್ಸಲು ಪಾಪ, ಈ ಹುಡುಗ ಅದು ಯಾಕೆ ಹಂಗಾಗೋನು ಅಂತ ಎಲ್ಲರೂ ಹೆಂಗೆ ಬೈತಾರೆ ಗೊತ್ತಾ ನನಗೆ? ಹಾಂ, ಈ ಮಂಜ ಅದು ಯಾಕೆ ಹಿಂಗೆ ಆಡೋನು ಅಂತ ನಿನ್ಗೇನು ಗೊತ್ತಾದದೇಳು? ಹಾಂ, ಎತ್ತಾಯಿ ನಾನು ಇಂಥ ಮಾತೆಲ್ಲ ಕೇಳಿಸ್ಕೋಬೇಕಲ್ಲ. ಹಾಂ, ನಿನ್ನ ಎತ್ತಿದಲ್ದಲ್ಲೇ ಅವ್ರಿವ್ರ ಹತ್ರ ಮಾತು ಕೇಳಿಸ್ಕೋಬೇಕು ನಾನು. ಥೋ ಮೋ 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 ಇದ್ಯಾಕಮ್ಮ ಹಿಂಗೆ ಒಂದೇ ಸಮನೆ ಬೈತಾ ಇದೆಯಾ? ಏಯ್, ನಿಂಗೇನು ತಿಕ್ಕಿಗ್ಲಿ ಹಿಡ್ದೈತೆ ಹೆಂಗಮ್ಮ? ಏಯ್, ಅಜ್ಜಿ ಏನು ನನಗೆ ಬೈತಾ ಇರಲಿಲ್ಲ ಕಣಮ್ಮ, ನಾನು ಯಾರ ಹತ್ರನೂ ಗಲಾಟೆ ಮಾಡ್ಕೊಬರಕ್ಕೆ ಹೋಗಿಲ್ಲ, ಏನೂ ಇಲ್ಲ ಕಣಮ್ಮ. ನನ್ನ ಪಾಡಿಗೆ ನಾನು ಆಟ ಆಡ್ಕೊಂಡು ಮನೆ ಹತ್ರ ಬಂದಿದ್ದೀನಿ. ಏಯ್, ಬರೀ ನಂಗೆ ಬೈಯದೆ ನೋಡ್ತಾ ಇರ್ತೀಯ ಕಣಮ್ಮ ನೀನಂತುವೆ. ಏ, ನಾನೇನು ಮಾಡಿಲ್ಲ ಕಣಮ್ಮ. ಏ, ನಾನು ಅಜ್ಜಿ ಏನೋ ಮಾತಾಡ್ತಾ ಇದ್ದೋ, ಮೊದ್ಲು ಅದನ್ನು ಕೇಳು, ಏನಾಯ್ತು ಏನು ಅಂತ ಕೇಳ್ತಲೇ ಆ ಬರೀ ಟ್ರೈನ್ ಹಂಗೆ ಬೈಕೊಂಡು ಹೋಗ್ತಾ ಇದೆಯಲ್ಲಮ್ಮ, ಒಂದೇ ಸಮನೆ ಬೈತಿಯಲ್ಲಮ್ಮ ಹಿಂಗೆ ನೀನು. ಯಪ್ಪ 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 ಯಪ್ಪ. ಆಮೇಲೆ ಅಮ್ಮ ನಿನ್ಯಾರಮ್ಮ ಸೈಲೆಂಟು ಅಂದಿದ್ದು? ನೀನು ಬಾಯ್ ಬಿಟ್ರೆ ಆಹಾ ಯಪ್ಪ ಟ್ರೈನ್ ಹಂಗೆ ಹೋಯ್ತಾ ಇರ್ತೀಯ ಅಂಥದ್ರಾಗೆ ಸೈಲೆಂಟು ಅಂತ ನಿನಗೆ ನೀನೇ ಹೇಳ್ಕೊತೀಯಲ್ಲಮ್ಮ. ಆ ನೋಡು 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 ನೋಡು, ಇದನ್ನೇ ಹೇಳಿದ್ ನಾನು, ಇಂಥ ತರಲೆ ಮಾತ್ಗಳನ್ನೇ ಯಾ ಬೇಡ ಅಂತ ಬೈತಾ ಇರೋದು ನಾನು. ಆಹಾ, ನನಗೆ ಅದ್ರ ಹತ್ರ ಕೊಡೋಕೆ ಬರ್ತಾನೆ. ಆ ದೊಡ್ಡವರು ಚಿಕ್ಕವರು ಅಂತ ನೋಡೋಕಿಲ್ಲ ಕಂಡ ನೀನು ಪಾಪ ನೀನು. ಆ ಈಗ ಏನಾಯ್ತು ಅಂತ ಹೇಳಿ ಇಬ್ರುವೆ, ಅದು ಯಾರ ಮನೆ ಹತ್ರ ಹೋಗಿ ಯಾರಿಗೆ ಬೈಯಕ್ಕೆ ಹೋಯ್ತಾ ಇದ್ದೀರಿ ಇಬ್ರುವೆ ನೀವು? ಅತ್ತೆ ಏನಾಯ್ತತೆ ನೀವಾದ್ರೂ ಹೇಳಿ.
ಏ ಎಲ್ಲೇ ಜಯ, ನಮ್ಮ ಹುಂಜ ಎಲ್ಲೋಯ್ತ್ಲೆ? ಹಾಂ ನೋಡಿದ್ಯಾ ಎಲ್ಲೋಗೈತೆ ಅಂತ ನಿನ್ನೆ ಸಿಂದವ?
ಏ ಇಲ್ಲ ಕಣತೆ, ನೆನ್ನೆ ಮಧ್ಯಾಹ್ನ ಅಲ್ಲಿ ಮುಸ್ರೆ ಸುರಿಬೇಕಾದ್ರೆ ಇತ್ತು, ಹಂಗೆ ಆ, ಆ, ಹಿಟ್ಟೆಲ್ಲ ಮಾಡಿದ್ನಲ್ಲ, ಆ ಅದ್ರದ್ದು ಕರುಕ್ಲೆಲ್ಲ ಇತ್ತಲ್ಲ, ಅದನ್ನೆಲ್ಲ ಒಂಚೂರು ಹಾಕ್ತೆ ತಿನ್ಕೊಳ್ಳಿ ಅಂತ ಅಂದ್ಬಿಟ್ಟು ತಿನ್ಕತಾ ಇತ್ತು ಕಣತೆ. ಆ ಮುದ್ದೆದು ಹಿಟ್ಟೆಲ್ಲ ಇತ್ತಲ್ಲ, ಅದನ್ನೆಲ್ಲ ಕೊಟ್ಟಿದ್ದೀನಿ ತಿನ್ಕತು. ಆಮೇಲೆ ಎಲ್ಲೋಯ್ತು ಗೊತ್ತಿಲ್ಲ ಕಣತೆ, ಅದಾದ್ಮೇಲೆ ನಾನು ನೋಡೇ ಇಲ್ಲ.
ಹ್ಞೂ ಕಣ್ಲೆ, ಹೆಂಗೆ ನೋಡ್ತೀಯ ಹೇಳು ನೀನು? ಆ ಯಾವಳವ ಬಿನ್ನನ್ಗೀತಿ ಎತ್ಕೊಂಡು ಹೋಗಿ ಆ ತಿನ್ಕೊಂಡು ಗಿನ್ಕೊಂಡವಳು ಏನು, ಆ ಕೂಡಿಟ್ಕೊಂಡವಳು ಏನು ಮಾಡೋಳು ಗೊತ್ತಿಲ್ಲ. ಆ ಒಟ್ಟಿನಲ್ಲಿ ಕಾಣ್ತಾ ಇಲ್ಲ ನೋಡು ಹುಂಜ.
ಅಯ್ಯೋ ಹೌದೇನತೆ, ನಾನು ನೆನ್ನೆ ಮಧ್ಯಾಹ್ನನೇ ನೋಡಿದ್ದು, ಅದಾದ್ಮೇಲೆ ನೋಡ್ಲಿಲ್ಲ ಕಣತೆ. ಅಯ್ಯೋ ಯಾರಪ್ಪ ಹಿಂಗೆ ಎತ್ಕೊಂಡು ಹೋದ್ರು, ಕೋಳಿನೂ ಕತ್ಕೊಂಡು ಹೋದ್ರೇನತೆ?
ಹ್ಞೂ ಕಣ್ಲೆ ಸೊಸೆ, ಕೋಳಿನೇ ಕತ್ಕೊಂಡು ಹೋಗೋದು ನೀನು ಎಲ್ಲಿದೆಯಾ ಹೇಳು? ಹಾಂ ಕೋಳಿ ಬಿಟ್ಟಾರ ಈ ಜನಗಳು, ಅದು ಬಲಿಷ್ಠವಾಗಿ ಅಷ್ಟು ಚೆನ್ನಾಗಿರೋ ಹುಂಜನ್ ಬಿಟ್ಟಾರ ಇವರು. ಹಾಂ ಮೂರ್ನಾಲ್ಕು ಕೆ ಜಿ ಅಂತೂ ಬಂದು ನಿಂತಿರ್ತಾರೆ. ಚೆನ್ನಾಗಿ ಒಳ್ಳೆಯ ಆ ಮಗ ಮಗ ಸಾಕ್ತಂಗೆ ಸಾಕಿದೆ ಅದನ್ನ. ಹಾಂ ನೋಡಿದ್ರೆ ಇವ್ರು ಯಾರವ ಎಬ್ಬೆಸ್ ಮಾಡ್ಕೊಂಡು ಹೋಗೋರಲ್ಲ. ಮಾಡ್ತೀನಿ ಮಾಡ್ತೀನಿ ಕಣ್ಲೆ, ಬಿಡೋಕಿಲ್ಲ ನಾನಂತುವೇ. ನೋಡೋ ತನಕ ನೋಡ್ತೀನಿ. ಆ ಹಿಂಗೆ ಆಡ್ತಾ ಇರಲಿ. ಆ ಕೋಳಿ ಕದಿಯೋದು ಅದು ಇದು ಅಂತ ಮಾಡ್ತಾಯಿದ್ರೆ ಆ ಪೊಲೀಸರಿಗೆ ಕ ಫೋನ್ ಮಾಡ್ಬೋದಲ್ಲೇ? ಹಾಂ ಫೋನ್ ಇಸ್ಕೊಂಡು ಮಾಡ್ತೀನಿ. ಲೇ ಮಂಜ, ಮಾಡ್ಕೊಡ್ಲ ನನಗೆ ಫೋನ್ನ ಒಂದಿನ? ಹಾಂ ಇವ್ರು ಹಿಂಗೆ ಕೋಳಿ ಗಿಳಿ ಎಲ್ಲ ಕತ್ಕೊಂಡು ಕತ್ಕೊಂಡು ಹೋಯ್ತಾ ಇದ್ರೆ, ಬಿಟ್ಕೊಂಡು ಕುತ್ಕೊಂಡ್ರೆ ಹಿಂಗೆ ಮಾಡ್ತಾರೆ ಇವರು. ಇವತ್ತು ಕೋಳಿ ಕದ್ದವರು ನಾಳೆ ದಿನವ ಇನ್ನೂ ಏನಾದ್ರು ಕದಿಯಲ್ಲ ಅಂತ ಇವನು ಹೇಳ್ತೀಯ ಹೇಳು ಗ್ಯಾರಂಟಿ?
ಅಯ್ಯೋ ಅತ್ತೆ ಹೋಗ್ಲಿ ಬಿಡಿ ಅತ್ತೆ, ಏನ್ ಮಾಡಕ್ಕಾಯ್ತದೆ? ಹಾ ಈಗ ಹೋಗಿ ಅದಕ್ಕೆ ಜಗಳಾಡಿರಾ? ಏ ಬಾಡ ಕಣತೆ, ಊರಲ್ಲೆಲ್ಲ ಏನಂದರು? ಆ ಇವ ಮುಂಗೆ ಏನಾಗೈತೆ, ಒಂದು ಕೋಳಿಗೋಸ್ಕರ ಬಂದು ಜಗಳಾಡ್ತೈತೆ ಅಂತ ಹೇಳಕ್ಕಿಲ್ವಾ? ಆ ಬಾಡ ಬುಡಿಯತ್ತೆ ತೆಗಿ, ತಿನ್ಕೊಂಡ್ರೆ ತಿನ್ಕೊಂಡ್ರೆ ತೆಗಿ, ಇನ್ನೇನು ಮಾಡಕ್ಕಾಯ್ತದೆ, ನಮ್ದು ರೂಮ್ದಲ್ಲಿ ಇರ್ತಾರೆ ಅಂತ ಅನ್ಕೊಳ್ಳೋದಪ್ಪ. ಹಾ ಹೋಗ್ಲಿ ಬಿಡಿಯತ್ತೆ ತೆಗಿ.
ಏ ಸುಮ್ಮನಿರ್ಲೇ, ನೀನು ಗೊತ್ತಾಗಕ್ಕಿಲ್ಲ, ಈ ಹಳ್ಳಿಯವು ಹಂಗೆಯ. ಹಾಂ ನೀನು ಪಟ್ಟಣದಿಂದ ಬಂದಿದ್ದೀಯ ನೋಡು, ನಿಂಗೆ ಇವೆಲ್ಲ ಗೊತ್ತಾಗಕ್ಕಿಲ್ಲ ಸುಮ್ಕಿದು. ಈಗೆಲ್ಲರೂ ಬಚ್ಚಿಟ್ಕೊಂಡಿದ್ರೆ ನಾನು ಹೋಗಿ ಒಂದೆರಡು ಆವಾಜ್ ಹಾಕಿದ ತಕ್ಷಣ ಆಚೆಗೆ ತಗೊಬಂದು ಕೊಡ್ತಾರೆ. ಹಾಂ ಅಂತ ಚಿಂದಂಗೆ ಸಾಕ್ಬಿಟ್ಟು ಕೋಳಿ ಹಂಗೆ ಬಿಟ್ಬಿಡಕ್ಕಾಯ್ತದ ನಾವು? ಹಾಂ ಅವ್ರೇನಾದ್ರು ತಿಂದಿದ್ರು ಎಲ್ಲ ಕಕ್ಕಿಸ್ಬಿಟ್ಟು ಬರ್ತೀನಿ ನೋಡ್ತಾ ಇರ್ ನೀನು. ನಿಂಗೆಲ್ಲ ಗೊತ್ತಾಗಕ್ಕಿಲ್ಲ ಕಣಂತೆ, ನೀನು ಹೋಗಿ ಮನೆಗೆ ಹೋಗು. ಹಾಂ ನಾನು ಮಂಜಟುವೆ ಹೋಗ್ಬಿಟ್ಟು ಬರ್ತೀವಿ.
ಹ್ಞೂ ಕಣಮ್ಮ, ಏ ನಿನಗೆ ನನಗೆ ಹೊಡಿಯಕ್ಕೆ ಬರೋಕ್ಕಿಲ್ಲ, ನನಗೆ ಬೈಯಕ್ಕೆ ಬರೋಕ್ಕಿಲ್ಲ ಸರಿಯಾಗಿ, ಇನ್ನು ಅವ್ರಿಗೆ ನೇನು ಬೈತೀಯಾ? ಹೋಗು ಒಳಗೋಗಿ ಒಳಗೋಗಮ್ಮ. ಲೈ ಪಾಪ ಹಿಂಗೆ ಆಡ್ಬಾರ್ದು ಕಣ್ಲಾ. ಆ ಅಜ್ಜಿ ಏನೋ ಬೈತೀನಿ ಅಂತ ಅಂದ್ಬಿಟ್ಟು ನೀನು ಹೋಯ್ತಾ ಇದ್ದಿಲ್ಲಲ್ಲ ಅಜ್ಜಿ ಜೊತೆಲಿ. ಆ ಇಬ್ರು ಹೋಗಿ ಏನು ಜಗಳಾಡಿ ಯಾರನ್ನಾರು ಹೊಡೆದಿರ್ದು ಬಂದಿರ ಕಣ್ರಲ್ಲ ನೀವು. ಯಪ್ಪೋ ಬಂದ್ರಲ್ಲ ಬೇಡ ಅತ್ತೆ, ಬನ್ನಿ ಅತ್ತೆ, ಬೇಡ ಬನ್ನಿ ಅತ್ತೆ ಸುಮ್ಮನೆಯಾ.
ಅಯ್ಯ ಹೋಗವ, ನೀನು ಸುಮ್ಮನೆ ಹೋಗವ. ಹಾಂ ನಮ್ಮ ಪಾಡಿಗೆ ನಾವು ಹೋಗ್ಬಿಟ್ಟು ಬರ್ತೀವಿ, ನೀನು ಹೋಗಿ ಮನೇಲಿ ಹೋಗು. ಹಾಂ ಇಲ್ಲ ಕೋಳಿ ಇಟ್ಕೊಬತ್ತೀನಿ ಇವಲ್ ಇವತ್ತು, ಇಲ್ಲ ಅಂದರೆ ಸಾರು ಮಾಡಿದರೆ ಸಾರನ್ನೇ ಇಸ್ಕೊಬತ್ತೀನಿ ನಡಿ, ಮಾಡ್ತೀನಿ ಅವ್ರಿಗೆ ಇವತ್ತು ಚೆನ್ನಾಗಿ. ಹಾಂ ತಿಂದಿದ್ರೆ ಏನಾರು ತಿಂದ್ಗಿಂದ ಅರ್ಗಿಸ್ಕೊಂಡಿದ್ರೆ ಎಲ್ಲನೂ ಕಕ್ಕರ್ಸ್ತೀನಿ ನಡಿ.
ಹ್ಞೂ ಕಣ್ ನಡಿಯಜ್ಜಿ, ಚೆನ್ನಾಗಿ ಮಾಡ್ಬಿಟ್ಟು ಬರಮ್ಮ ನಡಿಯಜ್ಜಿ. ಹಾ ನೀನು ಬಾರಿಸ್ತಿದ್ರೆ ನಾನು ಒಂದು ಡಿಚ್ಚಿ ಒಂದು ಗುನ್ನ ಅಂತವ ಚೆನ್ನಾಗಿ ಹೊಡಿತೀನಿ ನಡಿಯಜ್ಜಿ ನಡಿಯಜ್ಜಿ ಹೋಗಮ್ಮ. ಅಯ್ಯೋ ಏನು ಮಾಡ್ತಾರೋ ಏನೋ ಇವ್ರಿಬ್ರು ಹೋಗಿ. ಹಾಂ ನನ್ನ ಮಗ ಅಂತವೇ ಒಂಚೂರು ದೊಡ್ಡವನಾಗಿರಂಗೆ ಕಾಣ್ತವನೆ, ಏನಪ್ಪ ಒಂದು ಡಿಚ್ಚಿ ಒಂದು ಗುನ್ನ ಅಂತೆಲ್ಲ ಮಾತಾಡ್ತವನಲ್ಲಪ್ಪ. ಹಾಂ ನಮ್ಮ ಅತ್ತೆ ಜೊತೆ ಸೇರ್ಕೊಂಡು ಇವನು ರೌಡಿ ಆದಂಗೆ ಆಡ್ತಾನೋ ಏನೋ. ಹಾಂ ನೋಡು ಮಾತಾಡೋ ಏನು ಮಾಡ್ತಾನೆ ಏನೋ, ಅವ್ರ ಅಪ್ಪನಂಗೆ ಆಗದಿದ್ರೆ ಸಾಕತ್ತಿ.
ಏ ಪಾಪ ನೋಡ್ಲಾ ಇಲ್ಲಿ ಏನೋ ಕಾಣ್ತೈತೆ, ಆ ಹುಂಜೆ ಗಿಂಜೆ ಏನು ನೋಡ್ಲಾ?
ಏ ಇಲ್ ಕಣಜ್ಜಿ, ಇವೆಲ್ಲವ ಬಾತುಕೋಳಿ ಕಣಜ್ಜಿ. ಏ ಉಂಜಾಲ, ಏ ನಿಂಗೇನು ಬಣ್ಣ ಗೊತ್ತಾಗಕ್ಕಿಲ್ವೇನಜ್ಜಿ? ವಯಸ್ಸಾಯ್ತಲ್ಲ ಜಿ ನಿಂಗೆ, ಕಣ್ ಕಾಣಕ್ಕಿಲ್ಲ ಕಣಜ್ಜಿ. ತಾತಂಗೆ ಹೇಳಿ ಒಂದು ಕನ್ನಡಕಾದ್ರೂ ಕೊಡ್ಸ್ಬೇಕು ಕಣಜ್ಜಿ ನಿಂಗೆ.
ಏ ಪಾಪ ಸಾಕು ನಂಗೆ ಆಡ್ಕೊಂಡಿದ್ದು. ಆಹಾ ಹಾ ಹಾ, ಏನಾದರೂ ಒಂಚೂರು ಕೇಳಿದ್ರೆ ಸಾಕು ನಿನಗೆ, ನಾನು ಆಡ್ಕೊಳ್ಳೋದೇ ಆಯ್ತದೆ.
ಆಯ್ತು ಬಿಡಜ್ಜಿ, ಸಾರಿ.
ಯಾವಲ್ರೇ ಅವಳು ಮುಂಡೆ? ಆ ನಮ್ಮ ಕೋಳಿ ಕತ್ಕೊಂಡು ಹೋಗಿ ತಿಂದಿರೋಳು ಯಾವಳವಳು? ಆ ಅವಳು ಕೈ ಸಿದೋಗ, ಕೈ ಕಾಲು ಬಿದ್ದೋಗ, ಆ ವಾಂತಿ ಬೇಂತಿ ಬಂದು ಕಾಮಲೆ ಬಂದು ಸುತ್ಕೊಂಡು ಹೋಗ ಅವ್ರಿಗೆ. ಥೂ, ಯಾವಳ ಅವಳು? ಆ ನಾಚಿಕೆ ಮನೆ ಮರ್ಯಾದೆ ಇಲ್ವಾ ಅವಳಿಗೆ? ಕೋಳಿ ತಗೊಂಡೋಗಿ ಕತ್ಕೊಂಡು ತಿನ್ಕೊಂಡು ಇನ್ನೂ ಅದು ಯಾವ ಬಾಯಿ ಇಟ್ಕೊಂಡು ಬದುಕ್ತಾಳೋ ಏನೋ ಅವಳು. ಥೂ, ಅದು ಯಾವ ಮುಖ ಹೊತ್ಕೊಂಡು ಓಡಾಡ್ತಾಳೋ ಏನೋ ದಾರಿಯಲ್ಲೆಲ್ಲವ. ಅವಳು ಯಾವಳ ಅವಳು ಕತ್ಕೊಂಡೋಗಿರೋಳು ಸಿಗ್ಲಿ, ಹಾಂ ಚೆನ್ನಾಗಿ ರುಬ್ಬಾಕ್ಬಿಡ್ತೀನಿ ಅವಳಿಗೆ. ಅವ್ರ ಅಪ್ಪ ಅಮ್ಮ ಎಲ್ಲವ ಇದೇನೋ ಬುದ್ಧಿ ಕಲ್ಸಿರೋದು, ಬೇರೆಯವ್ರ ಮನೆ ಸಾಕಿರವ ತಗೊಬಂದು ತಗೊಬಂದು ತಿನ್ಕೊಳ್ಳಿ, ಹಾಂ ನೀವೇನು ಸಾಕಿ ತಿನ್ಬೇಡಿ, ಇಲ್ಲ ದುಡ್ಡು ಕೊಡ್ತಾನೆ ತಿನ್ಬೇಡಿ, ಹಾಂ ಬೇರೆಯವ್ರ ಮನೆದಿರೋದನ್ನೇ ಸಾಕೊಂಡು ತಿನ್ನಿ ಅಂತ ಹೇಳೋರೇನೋ. ಅವಳ ಕೈ ಕಾಲು ಬಿದ್ದೋಗ ನಮ್ಮ ಕೋಳಿ ಮಾಡ್ಕೊಂಡು ತಿಂದಿರೋಳಿಗೆ ವಾಂತಿ ಬೇದಿ ಬರ ಹಂಗೆ ಆಗ್ಬೇಕು ಅಂತವಳಿಗೆ. ಅವಳು ಯಾವಳವಳು? ನನಗೇನಾದ್ರೂ ಗೊತ್ತಾಗ್ಲಿ ನಮ್ಮ ಕೋಳಿ ಕತ್ಕೊಂಡು ಹೋಗಿ ತಿನ್ಕೊಂಡವಳೆ ಅಂತ, ಹಾಂ ಚೆನ್ನಾಗಿ ಮಾರಿ ಹಬ್ಬ ಮಾಡ್ಬಿಡ್ತೀನಿ ಅವಳಿಗಿನ್ನೂ ನನ್ನ ವಿಷಯ ಗೊತ್ತಿಲ್ಲ. ಯಾವಳು ಇರ್ಬೋದು ಅವಳು, ಹಾಂ ಕತ್ಕೊಂಡು ತಿಂದಿರೋಳು ಅಂತವಳು, ಹಾಂ ನಾಚಿಗೇಡವಳು, ನಾಚಿಕೆ ಮಾನ ಮರ್ಯಾದೆ ಇಲ್ಲ ಇವಕ್ಕೆ. ಥೂ, ಅದೇನಂತ ಮುಖ ಎತ್ಕೊಂಡು ಬದುಕ್ತಾವ ಏನೋ ಇವೆಲ್ಲವ. ಹಾಂ ಯಾಕಾದ್ರೂ ಬದುಕ್ತಾವೋ ಏನೋ. ಹಾಂ ಒಂದು ಇನ್ನೂರು ರೂಪಾಯಿ ಕೊಟ್ಟರೆ ಹಾಂ ಒಂದು ಕೆ ಜಿ ಕೋಳಿ ತಿಂದು ಕೊಡ್ತಾರೆ, ನಾಲ್ಕು ಜನ ಐದು ಜನ ತಿನ್ಬೋದು. ಅಂಥದ್ರಲ್ಲಿ ನಮ್ಮ ಮನೇಲಿ ಚಿನ್ನದಂಗೆ ಸಾಕಿರೋ ಕೋಳಿ ತಗೊಬಂದು ಕತ್ಕೊಂಡು ತಿಂತಾವಲ್ಲ ಇವು.
ಅಜ್ಜಿ ಯಾರು ಏನು ಹೇಳ್ತಾನೆ ಇಲ್ವಲ್ಲ ಅಜ್ಜಿ, ಯಾರು ಅಂತ ಹೆಂಗ್ ಗೊತ್ತಾಯ್ತದ ಅಜ್ಜಿ ನಮಗೆ?
ಏ ಸುಮ್ಮನಿಲ್ಲ ಪಾಪ, ಗೊತ್ತಾಯ್ತದೆ. ಹಿಂಗೆ ಬೈದ್ಬಿಟ್ಟು ಹೋದ್ರೆ ಅವ್ರಿಗೆ ಆ ನಾಚಿಕೆ ಆಯ್ತದೆ, ಇನ್ನೊಂದಿನ ಹಿಡ್ಕೊಂಡು ತಿನ್ನೋದಿಲ್ಲ. ನನಗೆಲ್ಲೂ ವಾಸನೆನೂ ಬರಲಿಲ್ಲ ಕಣ್ಲ ಪಾಪ. ಅಂದಾಜು ಮನೇಲಿ ಮುಚ್ಚಿಟ್ಕೊಬಿಟ್ಟವಳೆ, ಹಾಂ ಕೊಡ್ಕೆ ಗಿಡ್ಕೆಲಿ ಮುಚ್ಚಿಟ್ಕೊಂಡವಳೆ ಯಾರೋ, ಅದಕ್ಕೆ ವಾಸನೆ ಗೀಸನೆ ಬರ್ತಾ ಇಲ್ಲ. ಇಲ್ಲ ಸಾಂಬಾರು ವಾಸನೆ ಆದರೂ ಬಂದಿರೋದು. ನಾಳೆಗೆ ಭಾನುವಾರ ಅಲ್ವಾ, ಹಾಂ ಕುಯ್ಕೊಂಡು ತಿಂದರೆ ಯಾರಿಗೂ ಗೊತ್ತಾಗಕ್ಕಿಲ್ಲ ನಾವು ಪ್ಯಾಟಿಂದ ತಂದಿದ್ದು ಅಂತ ಅಂದ್ಬಿಟ್ಟು ಕುಯ್ಕೊಂಡು ತಿನ್ನಕ್ಕೆ ಅಂತ ಮಡಿಕೊಂಡವಳೆ. ಅದಕ್ಕೆ ಹಿಂಗೆ ಬೈದ್ಬಿಟ್ಟು ಹೋದ್ರೆ ಚೆನ್ನಾಗೆ ಹಾಂ ಇನ್ನೊಂದು ಕಿತ್ತವ ಹಿಂಗೆಲ್ಲವ ಕತ್ಕೊಂಡು ತಿನ್ನೋದು ಅದು ಇದು ಎಲ್ಲ ಮಾಡೋಕ್ಕಿಲ್ಲ ಇವುಗಳು. ಮಾಡನ್ ಮಾಡನ್ ಇರು.
ಲೇ ಲೇ ಲೇ, ಇದ್ಯಾಕ್ಲೇ ಆ ಹಿಂಗೆ ಬೀದಿಲಿ ನಿಂತ್ಕೊಂಡು ಇದ್ಯಾಕೆ ಹಿಂಗೆ ಕಿರ್ಚಾಡ್ತಿದ್ಯಾ ನೀನು? ಏನಾಗೈತೆ ನಿನಗೆ?
ರೀ ನನಗೇನಾಗೈತೆ ಅಂತ ಕೇಳ್ತಾ ಇದ್ದೀರಾ? ನಿಮ್ಗೊಂಚೂರು ಜವಾಬ್ದಾರಿ ಅನ್ನೋದೈತೇನ್ರಿ? ಆ ಮನೇಲಿ ಏನೇನಾಯ್ತೈತೆ ಏನು ಕತೆ ಅಂತ ಏನಾದರೂ ಗೊತ್ತೇನ್ರಿ ನಿಮಗೆ? ಆ ಹಸು ಕರುಗಳೇನಾಯ್ತಾವೆ, ಕುರಿಗಳೇನಾಯ್ತಾವೆ, ಆ ಕೋಳಿ ಯಾವಳ ಯಾವಳು ಹೊತ್ಕೊಂಡು ಹೋಗಿ ತಿಂತಾವಳೆ ಏನಾದರೂ ಗೊತ್ತೇನು ಹೇಳಿ? ಹಾಂ ಏನು ಗೊತ್ತಿಲ್ಲ. ಇವಾಗ ಬಂದ್ಬಿಟ್ಟು ಇದು ಯಾಕೆ ಹಿಂಗೆ ಬಡ್ಕತಿದ್ಯಾ ಅಂತ ಅಂತೀರಲ್ಲ. ಹಾಂ ನಮ್ಮ ಮನೇಲಿ ಅದೆಷ್ಟು ಕೋಳಿಗಳವೋ ಅದೆಷ್ಟು ಕುರಿಗಳವೋ ಅದಾದರೂ ಗೊತ್ತೇನ್ರಿ ನಿಮಗೆ?
ಆಯ್ತು ಬಿಡವ, ಗೊತ್ತಿಲ್ಲ. ಇವಾಗ ಏನಾಯ್ತು ಹೇಳವ ನಿನಗೆ? ಹಾಂ, ಇದ್ಯಾಕೆ ಹಿಂಗೆ ಕಿರ್ಚಾಡ್ತಿದ್ಯ ಹೇಳು ಫಸ್ಟು.
ಅಲ್ಲ ಕಣ್ರಿ, ನಮ್ದೊಂದು ದೊಡ್ಡದು ಹುಂಜ ಇತ್ತು ನೋಡಿ. ಹಾಂ ನೀವು ಯಾವಾಗಲೂ ಅದಕ್ಕೆ ಕಾಳು ಅದು ಇದು ಹಾಕ್ತಿದ್ರಲ್ಲ, ಆ ಹುಂಜ ನೆನ್ನಿಸಿಂದ ಕಾಣಿಸ್ತಾ ಇಲ್ಲ ಕಣ್ರಿ. ನೆನ್ನಿಸ್ ಮಧ್ಯಾಹ್ನ ನಿಮ್ಮ ಸೊಸೆನೂ ನೋಡೋಳೆ, ನಾನು ನೋಡಿರ್ನಿ. ಹಾಂ ಅವಳುವೆ ಹಿಟ್ಟು ಹಾಕ್ಬಿಟ್ಟು ಕಳ್ಸಿದ್ಲಂತ ಅದಕ್ಕೆ. ಅದಾದ್ಮೇಲೆ ಅದು ಎಲ್ಲೋಯ್ತೋ ಏನೋ ಗೊತ್ತಿಲ್ಲ. ಅದು ಯಾವಾಗಲೂ ದಿನಾಲೂ ನಮ್ಮನೆ ಹತ್ರಕ್ಕೆ ಬರ್ತಿದ್ರು ಕಣ್ರಿ. ಹಾಂ ಎಲ್ಲೂ ಮೇಯಕ್ಕೆ ಹೋದ್ರೂ ನಮ್ಮನೆ ತನಕ ಬತ್ತಿತ್ತು. ಹ್ಞೂ ಕೊಟ್ಟಿಗೆಲಿ ಬಂದು ಮಲ್ಕತ್ತಿತ್ತು. ನೋಡಿದ್ರೆ ಹಾಂ ಒಂಚೂರು ಕಾಣಿಸ್ತಾ ಇರಂಗೆ ಮಾಡ್ಬಿಟ್ಟವ್ರಲ್ಲ. ಹಾಂ ಯಾರೋ ಕತ್ಕೊಂಡು ತಿಂದಾಕ ಕಣ್ರಿ, ಇಲ್ಲಾಂದ್ರೆ ಹುಂಜ ಬಂದಿರೋದು ನಮ್ಮನೆ ತವ.
ಲೇ, ಅದು ಹೆಂಗೆ ಹೇಳ್ತೀಯ ಯಾರೋ ಕತ್ಕೊಂಡು ತಿಂದವ್ರೆ ಅಂತ? ಮುಂಜಾನೆ ಎಲ್ಲಾದರೂ ಹೋಗಿರ್ಬೋದಲ್ವೇನ್ಲೇ? ಹಾಂ, ಅದಕ್ಕೆ ದಾರಿ ಗೊತ್ತಾಗ್ದಂಗೆ ಎಲ್ಲಾದರೂ ಹೋಗ್ಬಿಟ್ಟೈತೆ ಏನೋ.
ರೀ, ಈಟ್ ತಿಂಗಳಿಂದವ ಹುಂಜ ನಮ್ಮನೆ ತವೆಯ ಬರ್ತಾ ಇದ್ದಿದ್ದು ಹುಂಜ. ಹಾಂ, ಇವಾಗ ಅದಕ್ಕೆ ದಾರಿ ಗೊತ್ತಿಲ್ದಂಗೆ ಬೇರೆಯವ್ರ ಮನೆ ಅಂತ ಹೋಯ್ತದೇನ್ರಿ? ಹಾಂ, ಬೇರೆದವ್ರ ಮನೆ ಹತ್ರ ಹೋದ್ರೂ ಅವ್ರು ತಗೊಬಂದು ಕೊಡಬೇಕು ತಾನೇ? ಹಾಂ, ನಿಮ್ಮನೆ ಹುಂಜ ನಮ್ಮನೆ ಹತ್ರಕ್ಕೆ ಬಂದೈತೆ ತಗೊಳ್ಳಿ ಅಂತ ಕೊಡಬೇಕಿತ್ತು. ಅಂಥದ್ರಲ್ಲಿ ಮುಚ್ಚಿಟ್ಕೊಂಡು ಕೊಟ್ಟಿಗೆಯಲ್ಲಿ ಮುಚ್ಚಿಟ್ಕೊಂಡು ಮಾಡ್ಕೊಂಡು ತಿನ್ಕೊಬಿಡುಮ ಅಂತ ಇಟ್ಕೊಂಡಾರ? ಯಾವಳ ನನ್ನ ಸೌತಿ ಎತ್ಕೊಂಡೋಗಿ ಮಡಿಕೊಂಡವಳ್ಕಂಡ್ರಿ. ಹಾಂ, ನಾಳೆ ಆ ಭಾನುವಾರ ಅಲ್ವಾ, ಮಾಡ್ಕೊಂಡು ತಿನ್ಕೊಬಿಡುಮ ಅಂತ ಅಂದ್ಬಿಟ್ಟು ಇಟ್ಕೊಂಡವಳೆ. ಇಲ್ಲ ಅಂದರೆ ಈಟೊತ್ತು ಗಂಟೆ ಸಿಗ್ದಲೇ ಇರ್ತಿತ್ತಾ? ಹಾಂ, ಪಾಪ ನನ್ನ ಸದ್ದಿಗೆ ಬಂದ್ಬಿಡೋದು ನಮ್ಮ ಹುಂಜ. ಹಾಂ, ಅಂಥದ್ರಾಗೆ ಎಲ್ಲೂ ಕಾಣ್ತಾ ಇಲ್ಲ ನೋಡಿ ನಮ್ಮ ಹುಂಜ, ಹೊಟ್ಟೆಲ್ಲ ಉರಿತೈತೆ. ಹಾಂ, ಅದಕ್ಕೆ ಮೇವಾಕಿ ಎಲ್ಲ ಹಾಕಿ ನೀರು ಹಾಕಿ ಎಲ್ಲ ಸಾಕಿರಲ್ಲ ನಾನು. ಹಾಂ, ನೀವು ನಾನು ತಿಂದೇ ಇದ್ರು ಮುಂಜಕ್ಕೆ ಹಾಕ್ತಿದ್ದೆ ಮುಂದ್ಲೋಗಿ. ಹಾಂ, ಅಂಥದ್ರಲ್ಲಿ ಇಲ್ಲ ಅಂತಂದರೆ ಹೊಟ್ಟೆ ಉರಿಯಕ್ಕಿಲ್ವೇನ್ರಿ? ನಿಮ್ಗೇನು ಹೇಳಿ? ಹಾಂ, ನೀವೇನು ಸಾಕಿದ್ದೀರಾ ಏನೋ ಮಾಡಿದ್ದೀರೋ? ಹಾಂ, ಒಂದಿನ ಹುಂಜೆಲ್ಲೈತೆ ಅಂತ ನೋಡಿಲ್ಲ ನೀವು. ಹಾಂ, ಮನೆ ಜವಾಬ್ದಾರಿನೇ ತಗೊಳಕಿಲ್ಲ ನೀವು, ಇನ್ನು ಹುಂಜ ನೋಡಕ್ಕೆ ಹೋಯ್ತೀರಾ ನೀವು?
ಲೇ, ಹಂಗಂತವ ಹಿಂಗೆ ಬೀದಿಲಿ ನಿಂತ್ಕೊಂಡು ಬೈದ್ರೆ ಸರಿ ಹೋಯ್ತದೇನೆ? ಹಾಂ, ಅದು ಹೆಂಗೆ ಸರಿ ಹೋಯ್ತದೆ ಹೇಳು? ನಿನ್ಗೆ ಎಷ್ಟು ಹೇಳಿದ್ರು ಅಷ್ಟೇ ಕಣವ, ಏನಾದರೂ ಮಾಡ್ಕೊ ನೀನು. ಹಾಂ, ಬೀದಿಲಿ ನಿಂತ್ಕೊಂಡು ಹಿಂಗೆ ಬೈದ್ರೆ ಜನ ಆದರೂ ಏನು ಹೇಳ್ತಾರೆ ಇಲ್ಲಿ? ಹಾಂ, ಇವಳ್ಗೇನು ಬಂದಿದ್ದದು ಒಂದು ಕೋಳಿಗೆ ಹಿಂಗೆ ಬೀದಿಲಿ ನಿಂತ್ಕೊಂಡು ಜಗಳಾಡ್ತಾವಳೆ ಅಂತ ಹೇಳಕ್ಕಿಲ್ವಾ? ಹಾಂ, ನಡಿಲೆ ಮನೆಗೆ ಹೋಗಮ್ ನಡಿಲೆ.
ಏ ತಾತ, ಸುಮ್ಕಿರು ತಾತ, ನಿಂಗೆ ಗೊತ್ತಾಗಕ್ಕಿಲ್ಲ. ಆ ನಮ್ಮ ಮುಂಜೆ ಎಷ್ಟು ಸೂಪರ್ ಆಗಿತ್ತು ಅಂತ ಗೊತ್ತಾ ನಿನ್ಗೆ? ಆ ನಾನೇನುವ ಇವತ್ತು ಅಜ್ಜಿ ಕೊಕ್ಕೋ ಕೊಕ್ಕೋ ಅಂತ ಕರಿತಿತ್ತಲ್ಲ, ನಮ್ಮನೇಲಿ ಸಾಂಬಾರ್ ಮಾಡ್ತಾರೆ ಅಂತ ಅನ್ಕಂಡ್ರೆ ಯಾರ್ದೋ ಮನೇಲಿ ತಕೊಂಡೋಗಿ ಸಾಂಬಾರ್ ಮಾಡಿದ್ರೆ ನೀವು ಸುಮ್ಮನಿರ್ಬೇಕೇನಜ್ಜ? ಏ ಸುಮ್ ಕುತ್ಕೊಳ್ಳ ಅಜ್ಜಿ, ಗೊತ್ತಾಗೋದಿಲ್ಲ. ಅಜ್ಜಿನೇ ಸರಿಯಾಗಿ ಮಾಡ್ತಾ ಇರೋದು, ಸುಮ್ ಕುತ್ಕೋ. ಏ, ಹಂಗೆ ಬೈಬೇಕು ಅವ್ರಿಗೆಲ್ಲವ. ಮತ್ತೆ ಅದು ಹೆಂಗಜ್ಜ? ಆ ನಮ್ಮ ಕೋಳಿಯ ತಕೊಂಡೋಗಿ ಅವರು ಮಾಡ್ಕೊಂಡು ತಿನ್ನೋದು ಅಂದರೆ ಏನರ್ಥ? ಹಾಂ, ನಾವು ಪಾಪ ಅಷ್ಟು ದಿನದಿಂದ ಸಾಕಿಲ್ವಾ? ಅಜ್ಜಿ ಪಾಪ ಅನ್ನ ಗಿನ್ನ ಎಲ್ಲ ಹಾಕ್ತಿತ್ತು. ನಾನು ಅದಕ್ಕೆ ಚಪಾತಿ, ಅನ್ನ, ಆ, ಚಿತ್ರಾನ್ನ, ಮೊಸರನ್ನ ಏನು ಮಾಡಿದ್ರು ಹಾಕಿದ್ದೀನಿ ಗೊತ್ತಾ? ಹಾಂ, ನಿನ್ಗೇನು ಗೊತ್ತಾಗ್ಬೇಕು ಹೇಳು? ಹಾಂ, ನೀನು ಯಾವಾಗಲೂ ಮನೇಲೇ ಇರೋಕ್ಕಿಲ್ಲ, ಅಲ್ಲಿ ಇಲ್ಲಿ ಗುಂಡು ಅಂಗಡಿ ತಾವು ಕೂತಿರ್ತೀಯ, ಇಲ್ಲ ಇಸ್ಪೀಟ್ ಆಡಕ್ಕೆ ಹೋಗಿರ್ತೀಯ. ಅದಕ್ಕೆ ನಿಂಗೆ ಗೊತ್ತಿಲ್ಲ. ಹಾಂ, ನಿಂಗೆ ಗೊತ್ತಿದ್ದಿದ್ರೆ ನೀನು ಹಿಂಗೆಲ್ಲ ಹೇಳ್ತಾ ಇರಲಿಲ್ಲ ಬಿಡು.
ಲೇ ಪೇಪ, ಅದು ಯಾಕ್ಲಾ ನಿಮ್ಮ ಅಜ್ಜಿಯಾಗ ನೀನು ಹಿಂಗೆ ಆಡ್ತೀಯಾ? ಹಾಂ, ಏ ಇವಾಗ ಏನು ನಿಂತ್ಕೊಂಡು ಬೀದಿಲಿ ನಿಂತ್ಕೊಂಡು ಬೈದ್ಬಿಟ್ರೆ ನಿಮ್ಮ ಕೋಳಿ ಬಂದ್ಬಿಟ್ಟದ? ಹಾಂ, ಹುಂಜ ಸಿಗ್ತದೆ ನೀವು ಹೇಳಿ ಇಬ್ರು ನೋಡೋಣ. ಹಾಂ, ಸಿಗ್ತದೆ ಹೇಳಿ, ಸಿಗಕ್ಕಿಲ್ಲ ತಾನೆಯಾ? ಹಾಂ, ನಡೀರಿ ಸುಮ್ಮನೆ ಮನೆ ತವ. ಹಾಂ, ನಾಳೆಗೆ ಕೋಳಿ ತಗೊಬತ್ತೀನಿ, ತಿನ್ನೂರಂದು ನಡೀರಿ ಅಷ್ಟೊಂದು ಆಸೆ ಆಗಿದ್ರೆ. ಏ ಯಾಕೆ ಹಿಂಗೆ ಆಡಿರೋ ಏನೋ ಕಣಪ್ಪ ನೀವಿಬ್ರುವೆ. ಕತ್ಕೊಂಡು ಹೋದ್ಮೇಲೆ ಏನು ಮಾಡೋಕ್ಕಾಗಕ್ಕಿಲ್ಲ ಕಣ್ರಪ್ಪ. ಹಾಂ, ಸುಮ್ಕೆ ಇರ್ಬೇಕಷ್ಟೇ. ಹ್ಞೂ, ಅಯ್ಯೋ ನಮ್ಮ ಕೋಳಿ ಕದ್ದೋಗೈತೆ ಅಂತ ಅಂದ್ಬಿಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಡೋಕಾಯ್ತದ? ಎಲ್ಲೋ ಕಳ್ದೋಗೈತೆ, ಯಾರೋ ಕತ್ಕೊಂಡು ಹೋಗೋರೆ, ಬಂದು ದುಡ್ಡು ಕೊಡಿ ಅಂತ ಹೇಳೋಕಾಯ್ತದ? ಹಾಂ, ಉಗಿದ್ ಕಳಿಸ್ತಾರೆ ಅಷ್ಟೇ ಪೊಲೀಸರು. ನಡೀರಿ ನೀವು ಸುಮ್ಮನೆ ಮನೆಗೆ ನಡೀರಿ, ನಿಮ್ಗೆ ಗೊತ್ತಾಗಕ್ಕಿಲ್ಲ ಇಬ್ರಿಗೂ.
ಏ ನೀನು ಸುಮ್ಮನೆ ನಡಿಯಯ್ಯ. ಹಾಂ, ಏನು ಭಾರಿ ಗೊತ್ತಿರೋ ನನಗೆ ಬಂದು ಮಾತಾಡ್ತೈತಿ ಇಲ್ಲಿ ನಿಂತ್ಕೊಂಡು. ಹಾಂ, ಒಂದಿನ ಒಂದು ಮನೆ ಜವಾಬ್ದಾರಿ ತಗೊಳ್ಳಿಲ್ಲ, ಏನೂ ಇಲ್ಲ. ಹಾಂ, ಇವತ್ತು ಮಾತ್ರವ ನಿಮ್ಮಿಬ್ರಿಗೂ ಗೊತ್ತಾಗೋಕಿಲ್ಲ, ನಡೀರಿ ಮನೆಗೆ ಅಂತ ಹೇಳ್ತೈತೆ. ಏ ಇವತ್ತು ಕೋಳಿ ಕದ್ದಿರೋರು ನಾಳೆಗೆ ಇನ್ನೊಂದಿನ ಇನ್ನೊಂದು ಕದಿಯಲ್ಲ ಅಂತ ಏನು ಹೇಳ್ತೀಯಾ? ಹಾಂ, ಚಿನ್ನ ಬೆಳ್ಳಿನೇ ಕತ್ಕೊಂಡೋದ್ರೆ ಏನು ಮಾಡ್ತೀಯ ಹೇಳು ನೀನು? ಹಂಗೆ ಅಲ್ವಾ? ಹ್ಞೂ, ಮೂಕ್ ಪ್ರಾಣಿಗಳನ್ನ ಹಿಂಗೆ ಕರ್ ಕತ್ಕೊಂಡೋಗಿ ಹಾಂ ಕಟ್ ತಿನ್ಕೊಬಿಟ್ರೆ ಏನು ಮಾಡೋದು ಹೇಳು ನಾವು?
ನಾವು ಯಾಕೆ ಹೇಳು ಸಾಕಿರೋದು? ಹಾಂ, ನಾವು ಚೆನ್ನಾಗಿ ತಿನ್ನೋಣ ಅಂತ ಸಾಕಿರ್ತೀವಪ್ಪ. ಹಾಂ, ಅಂಥದ್ರಾಗೆ ಇವರು ಕತ್ಕೊಂಡು ಹೋಗ್ಬಿಟ್ರೆ ಅವಕ್ಕೇನು ಮಾತಾಡಕ್ಕೆ ಬರ್ತದ? ನಿಮ್ಮ ಮನೆಯಿಂದ ಕತ್ಕೊಂಡು ಹೋಗೋರು ಬನ್ನಿ ನೋಡಿ ಅಂತ ಹೇಳೋಕಾಯ್ತದ ಅವು? ಹಾಂ, ಅವು ಹೇಳೋಕ್ಕಾಗಕ್ಕಿಲ್ಲ ಅಂತ ತಾನೇ ಇವ್ರು ಕತ್ಕೊಂಡು ಹೋಗೋದು. ಹಾಂ, ನಾಳೆಗೆ ಬಂದು ಕೂರಿ ಕತ್ಕೊಂಡು ಹೋದ್ರೆ ಏನು ಮಾಡಿಯ ನೀನು? ಹಾಂ, ಅಯ್ಯೋ ನೀನೇನು ಮಾಡ್ತೀಯ ತಗೋ, ನಿನಗೇನು ಗೊತ್ತಾಯ್ತದೆ? ನಿನಗೆ ಎಷ್ಟು ಕುರಿ ಅವೆ ಅಂತಲೇ ಗೊತ್ತಿಲ್ಲ, ಅಂಥದ್ರಲ್ಲಿ ಕತ್ಕೊಂಡು ಹೋದ್ರೆ ಹೆಂಗೆ ಗೊತ್ತಾಯ್ತದೆ ನಿನಗೆ? ಅಯ್ಯೋ ಸಾಕಿದ್ರೆ ಗೊತ್ತಿರ್ತದ ಕಣಪ್ಪ, ಸಾಕಿರೋರು ಹೊಟ್ಟೆ ಉರಿ ಹೆಂಗಿರ್ತದೆ ಅಂತ ನಿನಗೇನು ಗೊತ್ತು? ಹ್ಞೂ, ನೀನು ನಿನ್ನ ಮಗ್ನುವೆ ಆ ಇಬ್ರುವೆ ಒಂದು ಜವಾಬ್ದಾರಿ ತಕೊಳ್ದಂಗೆ ಆರಾಮಾಗಿ ಓಡಾಡ್ಕೊಂಡಿದ್ದೀರಿ. ಹಾಂ, ಏನು ಗೊತ್ತಾಯ್ತದ ಹೇಳಿ ಇಬ್ರಿಗೂ ನಿಮಗೆ?
ಏ ಯಾರಾದ್ರೂ ನಮ್ಮ ಕೋಳಿ ಕತ್ಕೊಂಡು ತಿಂದಿರೋದು ನನ್ಗೇನಾದ್ರೂ ಗೊತ್ತಾದ್ರೆ ಆ ಲೆಫ್ಟ್ ರೈಟ್ ತಗೊಬಿಡ್ತೀನಿ ನಾನು ಅಷ್ಟೇ. ಆಮೇಲೆ ನಾನು ಕರಾಟೆ ಕ್ಲಾಸಿಗೆ ಹೋಯ್ತಾ ಇದ್ದೀನಿ, ಆ ಕರಾಟೆ ಹೆಂಗ್ ಕಲ್ತಿದ್ದೀನಿ ಅಂತ ಯಾರು ನೋಡಿಲ್ಲ. ಆಮೇಲೆ ನಮ್ಮ ಕೋಳಿ ಯಾರು ಕದ್ದವ್ರೆ ಅಂತ ಗೊತ್ತಾಗ್ಬೇಕು ನನಗೆ. ಆ ನನ್ನ ಫ್ರೆಂಡ್ಸ್ನೆಲ್ಲವ ಕರ್ಕೊಬಂದು ಚೆನ್ನಾಗಿ ಗುಮ್ಮಿಸ್ಬಿಡ್ತೀನಿ ಎಲ್ಲಾರ್ಗೂ.
ಹಂಗೆ ಹಂಗೆ ಕಣ್ಪಾಪ, ಹಂಗೆ ಆವಾಜ್ ಹಾಕ್ಬೇಕು ಇವ್ರಿಗೆಲ್ಲವ. ಹಾಂ, ಸಬಾಸ್ ಕಣ್ಲೆ ಪಾಪ. ಹಾಂ, ನೀನು ಒಬ್ನಾದ್ರೂ ನನ್ನ ಕಡಿಕಿದೀಯ ಬಿಡು.
ಲೇ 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 ಪಾಪ, ಹಿಂಗೆಲ್ಲವ ಬೀದಿಲಿ ನಿಂತ್ಕೊಂಡು ಬೈಬಾರ್ದ್ಕಂಡ್ಲಾ, ನಡೀಲ ಸುಮ್ಮನೆ. ಯಾರಾದ್ರೂ ಏನಾದ್ರು ಏನಂತಾರೆ? ಆ ನನ್ನ ಮರ್ಯಾದೆ ಏನಾಗ್ಬೇಕಲ್ಲ, ನಡೀಲ. ಆ ರಂಗಜ್ಜನ ಮೊಮ್ಮಗ ಹಿಂಗೆ ಆಡ್ತಾ ಇದ್ದ ಅಂತ ಎಲ್ಲವ ಬೈತಾರೆ, ನಡೀಲ ಸುಮ್ಮನೆ.
ನೀನು ಹೋಗಜ, ನಾವು ಬರೋಕಿಲ್ಲ. ನೀನು ಯಾಕಜ ನಮ್ಮ ಹಿಂಸೆ ಮಾಡ್ತಾ ಇದೀಯಾ? ನಾನಂತೂ ಬರೋಕಿಲ್ಲ, ಹೋಗಜ ಸುಮ್ಮನೆ. ನಾನು ಇವತ್ತಂತುವೆ ನಮ್ಮ ಕೋಳಿನ ಯಾರು ಕದ್ದಿರೋದು ಅಂತ ಕಂಡಿಡ್ಕೊಂಡೇ ಬರೋದು, ನೋಡ್ತಾ ಇರು.
ಹ್ಞೂ ಕಣ್ಲೆ ಪಾಪ, ಸಬಾಸ್. ನನ್ನಂಗೆ ಯಾಕಂಡ್ಲ ನೀನಂತುವೆ. ಸದ್ಯ ನಿಮ್ಮ ತಾತನಂಗೆ ನಿಮ್ಮ ಅಪ್ಪನಂಗೆ ಆಗಿಲ್ಲ ನೋಡು. ಅವಳು ಯಾವಳು ಮಾನ್ಗೆಟ್ಟವಳು ಇಟ್ಕೊಂಡು ಹೋಗೋಳ ನಮ್ಮ ಕೋ ಕೋಳಿಯ. ಅವಳು ಕೈ ಸೇದೋಗ, ಅವಳಿಗೆ ಬರಬಾರ್ದು ಬರ. ಅದೇನು ಕರೋನಾನು ಏನೋ ಬಂದು ಬತ್ತೈತಲ್ಲ, ಅದು ಬಂದು ಸಾಯ. ನಮ್ಮ ಸಾಪ ಅಂತವೇ ಅವ್ರಿಗೆ ತಟ್ಟಂಗೆ ಬಿಡೋದಿಲ್ಲ. ಹಾಂ, ನಾನು ಚಿಂದಂಗೆ ಸಾಕಿರೋ ಹುಂಜನ ತಗೊಂಡೋಗಿ ಕತ್ಕೊಂಡೋಗಿ ತಿಂತವಳಲ್ಲ, ಹಾಂ, ಸಾಪ ಅಂತವೇ ತಟ್ಟಂಗೆ ಬಿಡೋದಿಲ್ಲ ಅವ್ರಿಗೆ. ಮಕ್ಕಳವ ನೀನೇ ನೋಡ್ಕೊಳ್ಳವ ಎಲ್ಲಾದ್ನೂ. ಹಿಂಗೆ ಕತ್ಕೊಂಡು ತಿನ್ನೋರ್ನ ಯಾವತ್ತೂ ಬಿಡ್ಬೇಡ ಕಣವ ನೀನು. ಹಾಂ, ಒಳ್ಳೆ ಶಿಕ್ಷಣೆಯ ಕೊಡಬೇಕು ಕಣವ ಮಕ್ಕಳವ ನೀನು. ಹಾಂ, ಬಿಡ್ಬಾರ್ದು ಕಣವ ಇಂಥವ್ರನ್ನೆಲ್ಲವ. ನಾವೆಷ್ಟು ಕಷ್ಟಪಟ್ಟು ಸಾಕಿರ್ತೀವಿ, ಹಾಂ, ಎಷ್ಟು ಪ್ರೀತಿಯಿಂದ ನೋಡ್ಕೊತಾ ಇರ್ತೀವಿ, ಅಂಥದ್ರಲ್ಲಿ ಇವರು ಕತ್ಕೊಬಂದು ಹಿಂಗೆ ತಿನ್ಕೋತಾರಲ್ಲ. ಥೂ, ಈ ಬರ್ಬಾರ್ದು ಬಂದು ಚಾಪೆ ಸುತ್ಕೊಂಡೋಗ. ಒಟ್ನೋವು ಬರ ಇವ್ರಿಗೆ, ವಾಂತಿ ಬೇದಿ ಎಲ್ಲ ಕಿತ್ಕೊಳ.
ಅಜ್ಜಿ ನಾನು ಮಾಡ್ತೀನಿ ಸುಮ್ಮನಿರಜ್ಜಿ. ನನ್ನ ಫ್ರೆಂಡ್ಸ್ಗಳು ಎಲ್ಲೆಲ್ಲೋ ಅವರೇ, ಅವ್ರಿಗೆಲ್ಲವ ಹೇಳ್ತೀನಿ. ನಮ್ಮ ಮುಂಜದ್ದು ಏನಾದರೂ ಪುಕ್ಕ ಗಿಕ್ಕ ಸಿಕ್ಕಿದ್ರೆ ನೋಡ್ತಾ ಇರಲ್ಲ ಅಂತ ಹೇಳ್ತೀನಿ. ಅವರೆಲ್ಲವ ನಮ್ಮ ಮುಂಜಾನ ನೋಡವ್ರೆ ಕಣಜ್ಜಿ. ಆ ಎಲ್ಲಾದ್ರೂ ಒಂದು ಕಡೆ ಸಿಕ್ತು ಅನ್ಕೋ, ಆವಾಗಂತೂ ಅವ್ರನ್ನೇನು ಸುಮ್ಕೆ ಬಿಡೋಕಿಲ್ಲ ಸುಮ್ಮನಿರಜ್ಜಿ. ಆ ನೋಡ್ತಾ ಇರಲ್ಲ ಎಲ್ಲರೂ ಅಂತ ಹೇಳ್ಕೊಡ್ತೀನಿ ನನ್ನ ಫ್ರೆಂಡ್ಸ್ಗಳಿಗೆಲ್ಲವೇ. ಆ ನೋಡ್ತಿರ್ಲಿ, ಹುಂಜದ ಪುಕ್ಕ ಸಿಗ್ಲಿ, ಆ ಅವ್ರದ್ದೇ ಪುಕ್ಕ ಕಿತ್ತಾಕ್ಬಿಟ್ಟು ಬಂದ್ಬಿಡೋಣ ಕಣಜ್ಜಿ.
ಹ್ಞೂ ಕಣ್ಲ ಪಾಪ, ಸರಿಯಾಗಿ ಹೇಳ್ದೆ, ಹಂಗೆ ಮಾಡ್ಬೇಕಿಂಥವ್ರಿಗೆಲ್ಲವ. ವೀಕ್ಷಕರೇ, ಇಲ್ಲಿಗೆ ನಾವು ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮ್ಮ ಎಲ್ಲ ವಿಡಿಯೋಗಳು, ಆ ಮುಂದೆ ಬರೋ ಎಲ್ಲ ವಿಡಿಯೋಗಳನ್ನ ಆರಾಮಾಗಿ ನೋಡ್ಬೋದು. ನೀವು ಹುಡುಕಿ ಹುಡುಕಿ ನೋಡೋ ಅವಶ್ಯಕತೆಯೇ ಇರೋದಿಲ್ಲ. ಆಯಿತಾ ವೀಕ್ಷಕರೇ, ಮುಂದಿನ ವಿಡಿಯೋ ಅಷ್ಟರಲ್ಲಿ ನಮ್ಮ ಕೋಳಿ ಕಳ್ಳರನ್ನ ಕಂಡಿಡ್ದಿರ್ತೀವಿ ವೀಕ್ಷಕರೇ, ನಿಮಗೆಲ್ಲರಿಗೂ ಹೇಳ್ತೀವಿ. ಹಾಂ, ಮುಂದಿನ ವಿಡಿಯೋನ ನೋಡೋದನ್ನು ಮಾತ್ರ ಮರಿಬೇಡಿ.
ಧನ್ಯವಾದಗಳು ವೀಕ್ಷಕರೇ. ಟಾಟಾ, ಬಾಯ್ ಬಾಯ್.